ವೈಣಿಕ_ಶಿಖಾಮಣಿ_ವೀಣೆ_ಶೇಷಣ್ಣನವರು, ಲೇಖಕರು ಶ್ರೀ ಸ್ವರಮೂರ್ತಿ ವಿ.ಎನ್. ರಾವ್ ರವರು.
ಶಾಂತಿದೂತ_ದೇವ_ಸಂಗೀತ. ತಮ್ಮ ಸಹವರ್ತಿಗಳು ಶೇಷಣ್ಣನವರ ಸಂಗೀತವನ್ನು ಬಿಡುವಾಗಿ ಕೇಳಿದ ಸುದ್ದಿ ಗಾಂಧೀಜಿಯವರಿಗೆ ಮರುದಿನ ತಿಳಿಯಿತು. ಗಾಂಧೀಜಿ, ನನಗೆ ಸಂಗೀತದ ಮೇಲೆ ಆಸೆಯಿಲ್ಲವೇ? ಈ ದಿನ ಮಧ್ಯಾಹ್ನವೆಲ್ಲ ಮನ ತಣಿಯುವಂತೆ ವೀಣಾವಾದನವನ್ನು ಕೇಳಿಬಿಡೋಣ ಎಂದರು. ಅವರ ಕಾರ್ಯದರ್ಶಿಗಳು ಕಚೇರಿಗೆ ಸೂಕ್ತ ವ್ಯವಸ್ಥೆ ಮಾಡಿದರು. ಗಾಂಧೀಜಿಯವರಿಗಾಗಿ ಏರ್ಪಡಿಸಿದ್ದ ವಿದ್ಯಾರಣ್ಯ ಆಶ್ರಮದಲ್ಲಿ ಮಧ್ಯಾಹ್ನ 2 ಗಂಟೆಗೆ ದೇಶನಾಯಕರೆಲ್ಲ ಸೇರಿದರು. ಅಂದು ಸೋಮವಾರವಾದ್ದರಿಂದ ಗಾಂಧೀಜಿಯವರಿಗೆ ಮೌನವ್ರತ. ಆ ದಿನ ಅವರು ಯಾರ ಹತ್ತಿರಲೂ ಮಾತಾಡುತ್ತಿರಲಿಲ್ಲ. ಕಾರ್ಯಕ್ರಮದಂತೆ ಮೊದಲು ದೇಶನಾಯಕರ, ಕಲಾವಿದರ ಪರಿಚಯ ಮಾಡಿಕೊಡಲಾಯಿತು. ವೀಣಾವಾದನ ಅರ್ಧ ಗಂಟೆ ಆಗಲೆಂದು ಗೊತ್ತು ಮಾಡಲಾಗಿತ್ತು. ಶೇಷಣ್ಣನವರು ಎಂದಿನಂತೆ ವೀಣೆ ನುಡಿಸತೊಡಗಿದರು. ಗಾಂಧೀಜಿ ನಿಜ ರಸಿಕ. ಸಂಗೀತದಲ್ಲಿ ತಲ್ಲೀನರಾದರು. ಹೃದಯ ಮಿಡಿಸುತ್ತಿದ್ದ ಸಂಗೀತ ಕೇಳಿ ಆನಂದ ಪರವಶರಾದರು. ಸಂಗೀತ ಲೋಕ ಪ್ರವೇಶಿಸಿದ ಗಾಂಧೀಜಿ ಸಮಯದ ಪರಿವೆಯನ್ನು ಮರೆತರು. ಅರ್ಧ ಗಂಟೆಯಾದೊಡನೆ ಕಾರ್ಯದರ್ಶಿಯವರು ಗಡಿಯಾರವನ್ನು ಗಾಂಧೀಜಿಯವರ ಮುಂದೆ ಸರಿಸಿದರು. ಪರವಾಗಿಲ್ಲ ಎನ್ನುವಂತೆ ಗಾಂಧೀಜಿಯವರು ಸಂಜ್ಞೆಯಲ್ಲೇ ತಿಳಿಸಿದರು. ಗಾಂಧೀಜಿಯವರು ದೇವಗಾನಕ್ಕೆ ತಲೆದೂಗುತ್ತಾ 1.5 ಗಂಟೆಯಾದರೂ ಅಲುಗಾಡದೆ ಕುಳಿತುಬಿಟ್ಟರು. ಆನಂದ ಆಶ್ಚರ್ಯದಿಂದ ವೀಣೆಯನ್ನು ಕೇಳುತ್ತಾ ಆ ಪುರುಷ ಸರಸ್ವತಿಯನ್ನೇ ನೋಡುತ್ತಾ ಕುಳಿತರು. ಆಗ ಕಾರ್ಯದರ್ಶಿಗಳು ಪುನಃ ಮುಂದಿನ ಕಾರ್ಯಕ್ರಮಕ್ಕೆ ಹೊತ್ತಾಗುತ್ತದೆ ಎಂದು ಒಂದು ಚೀಟಿಯಲ್ಲಿ ಬರೆದು ಗಾಂಧೀಜಿಯವರ ಮುಂದಿಟ್ಟರು. ಅದೇ ಚೀಟಿಯ ಹಿಂಭಾಗದಲ್ಲಿ ಗಾಂಧೀಜಿಯವರು ಹೊತ್ತು ಮೀರಿಯೇ ಅಲ್ಲಿಗೆ ಹೋದರೂ ಏನೂ ಪ್ರಮಾದವಿಲ್ಲ ಎಂದು ಬರೆದುಕೊಟ್ಟರು.
ಕಡುಕಾಲ ನಿಯಮಿಗಳಾದ ಗಾಂಧೀಜಿಯವರನ್ನು ನಿಯಮೋಲ್ಲಂಘನೆ ಮಾಡಿ ತನ್ನೆಡೆಗೆ ಆಕರ್ಷಿಸಿತ್ತು ಶೇಷಣ್ಣನವರ ವೀಣೆ. ಗಾಂಧೀಜಿ ಹೀಗೆ ಗೊತ್ತುಪಡಿಸಿದ್ದ ವೇಳೆಗೆ 4 ಪಟ್ಟು ಹೆಚ್ಚು ಹೊತ್ತು ವೀಣಾವಾದನ ಕೇಳಿದ್ದು ಅಲ್ಲಿದ್ದವರೆಲ್ಲರಿಗೂ ಪರಮಾಶ್ಚರ್ಯವನ್ನುಂಟು ಮಾಡಿತು. ಗಾಂಧೀಜಿಯವರು, ಇದು ದೇವಲೋಕದ ಸಂಗೀತ, ಇದನ್ನು ಕೇಳಿದ ನಾವೇ ಧನ್ಯರು ಎಂದು ಸಂತೋಷ ವ್ಯಕ್ತಪಡಿಸಿದರು. ಶೇಷಣ್ಣನವರ ವೀಣೆ ಅಲ್ಲಿ ನೆರೆದಿದ್ದವರಿಗೆಲ್ಲ ಆತ್ಮಾನಂದವನ್ನು ಉಂಟು ಮಾಡಿ ಚಿರಸ್ಮರಣೀಯ ಅನುಭವವನ್ನು ಉಂಟು ಮಾಡಿತು.
ವಿಶ್ವ_ಕವೀಂದ್ರ_ವೈಣಿಕ_ನರೇಂದ್ರ. ವಿಶ್ವಕವಿ ರವೀಂದ್ರನಾಥ ಠಾಗೂರ್ರವರು ಒಮ್ಮೆ ಮೈಸೂರಿಗೂ ಬಂದು ಮಹಾರಾಜರ ಅತಿಥಿಗಳಾಗಿದ್ದರು. ಅರಮನೆಗೆ ಹೊರಗಿನಿಂದ ಬಂದ ಅತಿಥಿಗಳೆದುರಿನಲ್ಲೆಲ್ಲ ಶೇಷಣ್ಣನವರ ಕಚೇರಿ ಸಾಮಾನ್ಯವಾಗಿ ನಡೆಯುತ್ತಿತ್ತು. ಸಹಜವಾಗಿ ಠಾಗೂರ್ರವರ ಎದುರಿನಲ್ಲೂ ಶೇಷಣ್ಣನವರ ವೀಣಾವಾದನವಾಯಿತು. 4 ಗಂಟೆಗಳ ಕಾಲ ವೀಣೆ ಕೇಳಿದರೂ ಅವರಿಗೆ ಸಾಲದೆ ಇನ್ನೂ ಕೇಳುವ ಉತ್ಕಟ ಹಂಬಲವಾಯಿತು. ಒಂದು ದಿನ ಬೆಳಿಗ್ಗೆ 7:30 ಗಂಟೆಗೆ ಠಾಗೂರ್ರವರು ಶೇಷಣ್ಣನವರ ಮನೆಗೆ ಬಂದರು. ಮನೆಯ ಮಹಡಿಯ ಮೇಲೆ ಬಂದು ದಿವಾನ್ ಖಾನಿಯನ್ನು ಠಾಗೂರ್ರವರು ಪ್ರವೇಶಿಸಿ ದಿಗ್ಭ್ರಾಂತರಾದರು. ಆಳೆತ್ತರದ ಪಟಗಳು, ಸರಸ್ವತಿ, ಲಕ್ಷ್ಮಿ, ಪಟ್ಟಾಭಿರಾಮ, ವಿಶ್ವಾಮಿತ್ರ, ಮೇನಕೆ, ಮುದ್ದುಕೃಷ್ಣ ಮುಂತಾದವರು ಗೋಡೆಯಲ್ಲಿ ರಾರಾಜಿಸುತ್ತಿದ್ದರು. ಸೂರಿನಲ್ಲಿ ಅಲಂಕಾರಿಕ ವಸ್ತುಗಳು, ಅನಿರ್ವಚನೀಯ ಮೌನ ಸಂಗೀತ ಹೇಳುವಂತಿತ್ತು ಆ ಸ್ಥಳ. ಇದನ್ನು ಕಂಡು ಠಾಗೂರ್ರವರು, ಎಂತಹ ದಿವ್ಯವಾದ ವಾತಾವರಣ, ಶ್ರೇಷ್ಠ ಕಲಾವಿದನ ಮನೆಯೆಂದರೆ ಹೀಗಿರಬೇಕು, ಎಂಥ ಚಿತ್ರಗಳು, ಉನ್ನತ ವಾತಾವರಣ, ನೋಡಿದ ತಕ್ಷಣ ಆಯಾಸವೆಲ್ಲ ಪರಿಹಾರವಾಗಿ ನೆಮ್ಮದಿ ಉಂಟು ಮಾಡುವ ವಾತಾವರಣ ಎಂದು ಹೇಳಿದರು. ಶೇಷಣ್ಣನವರು ಸ್ನಾನ ಆಹ್ನಿಕಾದಿಗಳನ್ನು ಮುಗಿಸಿಕೊಂಡು ಬಂದು ಠಾಗೂರ್ರವರನ್ನು ಎದುರುಗೊಂಡರು. ಠಾಗೂರ್ರವರ ಅಪೇಕ್ಷೆಯಂತೆ ವೀಣೆ ನುಡಿಸಲಾರಂಭಿಸಿದರು. ಪ್ರಕೃತಿ ಪ್ರೇಮಿ ನಾದೋಪಾಸಕ ಠಾಗೂರ್ರವರು ಹೊತ್ತಿನ ಪರಿವೆ ಇಲ್ಲದೆ ವೀಣೆ ಕೇಳುತ್ತಾ ಸಂಗೀತದಲ್ಲಿ ಮುಳುಗಿದರು. ಶೇಷಣ್ಣನವರು ವರಕವಿ ಎದುರು ಸ್ಫೂರ್ತಿಯಿಂದ ನುಡಿಸತೊಡಗಿದರು.
ಠಾಗೂರ್ರವರಿಗೆ ಒಂದು ವರ್ಣಿಸಲಸದಳ ಅನುಭವವಾಯಿತು. ಶೇಷಣ್ಣನವರ ವೀಣಾವಾದನ ಠಾಗೂರ್ರವರಿಗೆ ಬ್ರಹ್ಮಾನಂದ ಉಂಟು ಮಾಡಿತು. ವಿನಿಕೆಯ ನಂತರ ಠಾಗೂರ್ರವರು ಶೇಷಣ್ಣನವರಲ್ಲಿಗೆ ಬಂದು ಅವರನ್ನು ಆಲಂಗಿಸಿ, ಇಂತಹ ದೇವಲೋಕದ ಸಂಗೀತವನ್ನು ನಾನು ಎಂದೂ ಕೇಳಿಲ್ಲ, ಮುಂದೆ ಕೇಳಲೂ ಸಾಧ್ಯವಿಲ್ಲ ಎಂದು ಹೇಳಿ ಶೇಷಣ್ಣನವರ ಎರಡು ಕೈಗಳನ್ನೂ ಕಣ್ಣಿಗೊತ್ತಿಕೊಂಡರು. ರವೀಂದ್ರನಾಥ ಠಾಗೂರ್ರವರು ಅಂದಿನ ತಮ್ಮ ಬೇರೆ ಕಾರ್ಯಕ್ರಮಗಳನ್ನೆಲ್ಲ ರದ್ದುಗೊಳಿಸಿ ನಾದಾನುಸಂಧಾನದಲ್ಲೇ ವಿಶ್ರಾಂತಿ ಪಡೆಯುವುದಾಗಿ ಹೇಳಿ ಬೀಳ್ಕೊಂಡರು. ಪಾಶ್ಚಾತ್ಯರ_ಮೇಲೆ_ಪ್ರಭಾವ. ಸಂಗೀತಕ್ಕೆ ಭಾಷೆ ದೇಶಗಳ ಗಡಿಯಿಲ್ಲ. ಸಂಗೀತ ಭಾಷಾತೀತವಾದ ಕಲೆ. ಒಳ್ಳೆಯ ಸಂಗೀತ ಯಾವುದೇ ದೇಶ ಸಂಸ್ಕೃತಿಯ ಜನರನ್ನು ಸೆರೆ ಹಿಡಿಯಬಲ್ಲದು, ಆನಂದ ಉಂಟು ಮಾಡಬಲ್ಲದು. ಈ ಮಾತು ಶೇಷಣ್ಣನವರಿಗೆ ಅಕ್ಷರಶಃ ಒಪ್ಪುತ್ತಿತ್ತು. ಅರಮನೆಯ ಅತಿಥಿಗಳಾಗಿ ಬರುತ್ತಿದ್ದ ಪಾಶ್ಚಾತ್ಯ ಅತಿಥಿಗಳೆದುರಿನಲ್ಲೆಲ್ಲ ಶೇಷಣ್ಣನವರ ವೀಣಾವಾದನ ನಡೆಯುತ್ತಿತ್ತು. ಭಾರತೀಯ ಸಂಗೀತದ ಗಂಧವೂ ಇಲ್ಲದ ಆ ವಿದೇಶಿಯರ ಹೃದಯವನ್ನೂ ಶೇಷಣ್ಣನವರು ಮಿಡಿಸುತ್ತಿದ್ದರು. ಅವರನ್ನೆಲ್ಲ ಆಕರ್ಷಿಸುವ ಶಕ್ತಿ ಅವರ ವೀಣೆಯಲ್ಲಿ ಹೊರಹೊಮ್ಮುತ್ತಿತ್ತು. ಸುಪ್ರಸಿದ್ಧ ಥಿಯೋಸೋಫಿಸ್ಟರಾದ ಡಾಕ್ಟರ್ ಕಸಿನ್ಸ್ ಮತ್ತು ಅವರ ಪತ್ನಿ A. H. Fox Strangways, Sir Ivan Mackenzie ಮುಂತಾದವರು ಶೇಷಣ್ಣನವರ ವೀಣೆ ಕೇಳಿ ಪರವಶರಾದ ಪಾಶ್ಚಾತ್ಯರಲ್ಲಿ ಕೆಲವರು. ಇವರ ಮೇಲೆ ಶೇಷಣ್ಣನವರ ವೀಣಾ ಪ್ರಭಾವ ಎಷ್ಟಾಗಿತ್ತೆಂದರೆ, ಈ ಪಾಶ್ಚಾತ್ಯರಲ್ಲಿ ಅನೇಕರು ತಮ್ಮ ಪುಸ್ತಕಗಳಲ್ಲಿ ಶೇಷಣ್ಣನವರನ್ನು ಪ್ರಸ್ತಾಪಿಸಿ ಅವರ ಅದ್ಭುತ ವೀಣಾವಾದನವನ್ನು ತುಂಬ ಪ್ರಶಂಸಿಸಿದ್ದಾರೆ. ವಿದೇಶದಲ್ಲಿ_ಭಾವಚಿತ್ರ. ಬ್ರಿಟಿಷ್ ಚಕ್ರವರ್ತಿ ಐದನೇ ಜಾರ್ಜ್ರವರು ದೆಹಲಿಯಲ್ಲಿ ಒಂದು ರಾಜಸಭೆ ನಡೆಸಿದರು. ಶೇಷಣ್ಣನವರಿಗೆ ಆ ಸಭೆಗೆ ಆಹ್ವಾನಿತರಾಗುವ ಗೌರವ ದೊರಕಿತು. ಆ ಪಾಶ್ಚಾತ್ಯ ದೊರೆಗಳೆದುರಿಗೆ ರಾಜಸಭೆಯಲ್ಲಿ ಶೇಷಣ್ಣನವರ ವೀಣಾವಾದನ ನಡೆಯಿತು. ಭಾರತದ ಇನ್ಯಾವ ಕಲಾವಿದರಿಗೂ ದೊರಕದ ವಿಶಿಷ್ಟ ಪ್ರತಿಷ್ಠಿತ ಗೌರವ ಶೇಷಣ್ಣನವರಿಗೆ ದೊರಕಿತು. ಶೇಷಣ್ಣನವರ ಭಾರತೀಯ ಸಂಗೀತ ವಿದೇಶಿ ದೊರೆಗಳ ಹೃದಯವನ್ನು ಮಿಡಿಯಿತು. ಶೇಷಣ್ಣನವರ ವೀಣೆಯ ಇಂಪು ಮಾಧುರ್ಯದ ಶಕ್ತಿ ವ್ಯಾಪ್ತಿ ಅಷ್ಟು ವಿಶಾಲವಾದುದು, ಸತ್ವಶಾಲಿಯಾದುದು.
ದೊರೆಗಳು ವೀಣಾವಾದನದಿಂದ ಆನಂದಿತರಾಗಿ ವಿಶೇಷ ಸಂಭಾವನೆ ನೀಡಿದರು. ಅಲ್ಲದೆ ಅವರು ಶೇಷಣ್ಣನವರ ಸಂಗೀತದ ಸವಿನೆನಪು ತಮಗೆ ಸದಾ ಹಸುರಾಗಿರಲೆಂದು ಶೇಷಣ್ಣನವರ ಒಂದು ಭಾವಚಿತ್ರವನ್ನು ತಮ್ಮೊಂದಿಗೆ ಇಂಗ್ಲೆಂಡಿಗೆ ತೆಗೆದುಕೊಂಡು ಹೋಗಿ ಬಕಿಂಗ್ಹ್ಯಾಮ್ ಅರಮನೆಯ ಕಲಾಮಂದಿರದಲ್ಲಿ ಅಲಂಕರಿಸಿದರು. ಶೇಷಣ್ಣನವರ_ವಾದನ_ವೈಶಿಷ್ಟ್ಯ. ಶೇಷಣ್ಣನವರು ಗಾಯನ ವಾದನ ಎರಡರಲ್ಲೂ ಪರಿಣತರಾದವರು. ಬಿಕ್ಕಳು ಇದ್ದುದರಿಂದ ಸಾರ್ವಜನಿಕವಾಗಿ ಹಾಡುತ್ತಿರಲಿಲ್ಲ ಅಷ್ಟೇ. ಅವರು ಸಕಲ ರಾಗಗಳತ್ತ ತತ್ವ ಮರ್ಮವನ್ನು ಅರಿತಿದ್ದವರು. ರಾಗವನ್ನು ಹಂತ ಹಂತವಾಗಿ ವಿಸ್ತರಿಸಿ ನುಡಿಸುತ್ತಾ ರಾಗದ ಮಾಧುರ್ಯವೆಲ್ಲವನ್ನೂ ಶ್ರೋತೃಗಳಿಗೆ ಉಣಿಸುತ್ತಿದ್ದರು. ಯಾವ ರಾಗ ನುಡಿಸಿದರೂ ಆ ರಾಗದ ಶಕ್ತಿರಕ್ತಿಯನ್ನರಿತು ಆ ರಾಗದ ಭಾವರಸವನ್ನು ಪೂರ್ಣವಾಗಿ ಹೊರಹೊಮ್ಮಿಸಿ ಪರಿಣಾಮಕಾರಿಯಾಗಿ ನಾದಾನುಭವ ಉಂಟು ಮಾಡುತ್ತಿದ್ದರು. ಶೇಷಣ್ಣನವರು 4 ಗಂಟೆಗಳಿಗೆ ಕಡಿಮೆ ಯಾವತ್ತೂ ಕಚೇರಿ ಮಾಡಿದ್ದಿಲ್ಲ. ಆ ಅವಧಿಯಲ್ಲಿ 2-3 ಕೃತಿಗಳನ್ನು ಮಾತ್ರ ನುಡಿಸುತ್ತಿದ್ದರು. ಹೆಚ್ಚು ಸಮಯವೆಲ್ಲ ರಾಗ, ಮಧ್ಯಮಕಾಲ, ಪಲ್ಲವಿಗಳನ್ನೇ ನುಡಿಸುತ್ತಿದ್ದರು. ಘನರಾಗ ಪಲ್ಲವಿಗಳು ಮುಗಿದ ನಂತರ ಕೊನೆಯಲ್ಲಿ ರಂಜನೆಗಾಗಿ ತಿಲ್ಲಾನ ಮುಂತಾದ ಚಿಕ್ಕ ಕೃತಿಗಳನ್ನು ಒಂದೆರಡು ನುಡಿಸುತ್ತಿದ್ದರು. ಹತ್ತಿಯಿಂದ ಮೃದುವಾಗಿ ಹೊಡೆದಂತೆ ಮೀಟು ಹಾಕುತ್ತಿದ್ದರು. ಮೀಟಿನಲ್ಲಿ ಸ್ವರಶುದ್ಧತೆಯಲ್ಲಿ ಕರ್ಕಶತೆ ತಡವರಿಸುವುದು ಎಂದೂ ಆದದ್ದಿಲ್ಲ. ಸಂಗೀತದಲ್ಲಿ ಮುಖ್ಯವಾಗಿ ನಾದ ಭಾವಕ್ಕೆ ಗಮನ ಕೊಡುತ್ತಿದ್ದರೇ ಹೊರತು ತಂತ್ರಕ್ಕೆ ವಿಶೇಷ ಲಕ್ಷ್ಯ ಕೊಟ್ಟು ಕಸರತ್ತು ಮಾಡುತ್ತಿರಲಿಲ್ಲ. ಹೀಗಾಗಿ ಅವರ ಕೈಯಿಂದ ಹೊರಬಂದ ನಾದ ನೇರವಾಗಿ ಹೃದಯವನ್ನು ಹೋಗುತ್ತಿತ್ತು. ಅವರ ಪ್ರಭಾವ ಒಂದು ಕ್ಷಣ ಗಮನ ಸೆಳೆದು ತಲೆದೂಗಿ ಮರೆಯುವುದಲ್ಲ. ಅವರ ವಿನಿಕೆ ಮನಸ್ಸಿನಲ್ಲಿ ಯಾವತ್ತೂ ಉಳಿಯುವ ಪ್ರಭಾವವನ್ನು ಬೀರುತ್ತಿತ್ತು. ಇದರಿಂದ ಅವರ ಕಚೇರಿ ಶ್ರೋತೃಗಳ ಮೇಲೆ ಒಂದು ಅಪೂರ್ವ ಪರಿಣಾಮ ಪ್ರಭಾವ ಬೀರುತ್ತಿತ್ತು. ಒಂದೇ ರಾಗವನ್ನು ಎಷ್ಟು ಸಲ ನುಡಿಸಿದರೂ ಅಷ್ಟು ಭಿನ್ನ ರೂಪದಲ್ಲಿರುತ್ತಿತ್ತು. ಒಮ್ಮೆ ಬಂದ ರೀತಿ ಇನ್ನೊಮ್ಮೆ ಬರುತ್ತಿರಲಿಲ್ಲ. ಇದರಿಂದ ಅವರ ಒಂದೊಂದು ಕಚೇರಿಯೂ ಹಚ್ಚ ಹೊಸದಾಗಿ ಬೇಜಾರು ಉಂಟು ಮಾಡದೆ ನವನವೋನ್ಮೇಷಶಾಲಿಯಾಗಿರುತ್ತಿತ್ತು ಅವರ ವಿನಿಕೆ.
ಅದರಿಂದಲೇ ಬಾಲಕರು, ವೃದ್ಧರು, ವಿದ್ವಾಂಸರು, ಸಾಮಾನ್ಯರು, ದೇಶಿ ವಿದೇಶಿಯರು ಎಲ್ಲರನ್ನೂ ಆಕರ್ಷಿಸಿ ಆನಂದ ಉಂಟು ಮಾಡುತ್ತಿತ್ತು. ಸಂಗೀತದ ಲವಲೇಶ ಜ್ಞಾನವಿಲ್ಲದವರೂ ಅವರ ಸಂಗೀತ ಕೇಳಿ ಬೆರಗಾಗಿ ಸಂತೋಷಿಸುತ್ತಿದ್ದರು. ಆ ಕಾಲದಲ್ಲಿ ಧ್ವನಿವರ್ಧಕ ಇರಲಿಲ್ಲ. ಸಾವಿರಾರು ಶ್ರೋತೃಗಳು ತುಂಬಿದ ಸಭಾಂಗಣದಲ್ಲಿ ಶೇಷಣ್ಣನವರು ಅನೇಕ ಕಚೇರಿ ಮಾಡಿದ್ದಾರೆ. ಮೈಕ್ ಇಲ್ಲದೆ ಸಾವಿರಾರು ಜನಕ್ಕೂ ಸ್ಪಷ್ಟವಾಗಿ ಕೇಳಿಸುವಂತೆ ನುಡಿಸುತ್ತಿದ್ದ ಅವರ ವಾದನಾಶಕ್ತಿ ಅದ್ಭುತ ಹಾಗೂ ಅಪೂರ್ವ. ಇದರಿಂದ ಶ್ರೋತೃಗಳು ಶೇಷಣ್ಣನವರ ವಾದನವನ್ನು ತದೇಕಚಿತ್ತರಾಗಿ ಪರವಶತೆಯಿಂದ ಕೇಳುತ್ತಿದ್ದರು. ಶ್ರೋತೃಗಳನ್ನು ಆ ರೀತಿ ಶೇಷಣ್ಣನವರು ತಮ್ಮ ವಾದನದ ಕಡೆ ಸೆಳೆದು ಹಿಡಿದಿಟ್ಟುಕೊಳ್ಳುತ್ತಿದ್ದರು. ಇದರಿಂದ ವೈಣಿಕನ ನಾದ, ರಸ, ಭಾವಾನುಭವ ಶ್ರೋತೃಗಳಿಗೂ ಉಂಟಾಗುತ್ತಿತ್ತು. ಆದ್ದರಿಂದಲೇ ಶೇಷಣ್ಣನವರ ವೀಣೆ ಕೇಳುವುದು ಮಾತಿಗೆ ನಿಲುಕದ ಅನುಭವವಾಗಿ ಪರಿಣಮಿಸುತ್ತಿತ್ತು. ಸಿದ್ಧಪುರುಷ ಶೇಷಣ್ಣನವರು ವೀಣೆ ನುಡಿಸಲು ಸ್ಥಿರವಾದ ಭಂಗಿಯಲ್ಲಿ ಕುಳಿತು ಏಕಾಗ್ರತೆಯಿಂದ ಪ್ರೀತಿ ಭಕ್ತಿಯಿಂದ ನುಡಿಸುತ್ತಿದ್ದರು. ದೇವರಲ್ಲಿ ಭಕ್ತಿ, ರಾಗ, ಕೃತಿಯಲ್ಲಿ ಪ್ರೀತಿ, ನುಡಿಸುವಾಗ ಸಂಗೀತದಲ್ಲೇ ತಲ್ಲೀನರಾಗಿ ತಾದಾತ್ಮರಾಗುತ್ತಿದ್ದರು. ನುಡಿಸುವಾಗ ಅವರಿಗೆ ಮೈಯಲ್ಲಿ ಪ್ರಜ್ಞೆ ಇರುತ್ತಿರಲಿಲ್ಲ. ನಾದಾನುಸಂಧಾನದಲ್ಲಿ ಪೂರ್ತಿ ಐಕ್ಯರಾಗುತ್ತಿದ್ದರು. ಅದಕ್ಕೆ ಶೇಷಣ್ಣನವರು ವೀಣೆ ನುಡಿಸುವುದಕ್ಕೆ ಕುಳಿತರೆ ತಪಸ್ಸಿಗೆ ಕುಳಿತ ಯೋಗಿಯನ್ನು ಕಂಡಂತೆ ಗೌರವ ಭಾವನೆ ಉಂಟಾಗುತ್ತಿತ್ತು. ಶೇಷಣ್ಣನವರಿಗೆ ಸಂಗೀತ ಜೀವನೋಪಾಯವಲ್ಲ, ಬರೀ ಸಾಧನೆಯಲ್ಲ. ಸಂಗೀತ ಅವರಿಗೆ ಸಿದ್ಧಿಸಿತ್ತು. ವೀಣೆ ಅವರಿಗೆ ಒಂದು ತಪಸ್ಸಾಗಿತ್ತು. ಶೇಷಣ್ಣನವರು ತಪಸ್ವಿ ಸಿದ್ಧಪುರುಷರಾದರು. ಶೇಷಣ್ಣನವರ ಪಾಂಡಿತ್ಯ ವರ್ಣನೆ ಭಾಷೆಗೆ ನಿಲುಕುವುದೇ? ಅವರ ವಿನಿಕೆ ವಿದ್ವತ್ತು ಅನುಭವಿಸುವುದೇ ಹೊರತು ಮಾತಿನಲ್ಲಿ ಹೇಳಲಿಕ್ಕೆ ಬರದು. ನಿಜ, ಶೇಷಣ್ಣನವರು ಮುಖ್ಯವಾಗಿ ವೈಣಿಕರು. ಅವರು ಪಿಯಾನೋ, ಜಲ್ತರಂಗ್, ಸ್ವರಬತ್, ಪಿಟೀಲು ವಾದ್ಯಗಳಲ್ಲೂ ಪ್ರಾವೀಣ್ಯತೆ ಪಡೆದಿದ್ದರು. ಒಬ್ಬ ಮಹಾಕವಿ ಸಾಹಿತ್ಯದ ಎಲ್ಲ ಪ್ರಾಕಾರಗಳಲ್ಲೂ ಕೈಯಾಡಿಸುವಂತೆ ಈ ಮಹಾಕಲಾವಿದ ಸಂಗೀತದ ನಾನಾ ವಾದ್ಯಗಳಲ್ಲಿ ರಚನೆಯಲ್ಲಿ ಪರಿಣತಿ ಪಡೆದಿದ್ದರು. ವಾಗ್ಗೇಯಕಾರ ಶೇಷಣ್ಣನವರು ಮಹಾಕಲಾವಿದರಾದ ಜೊತೆಗೆ ವಾಗ್ಗೇಯಕಾರರೂ ಆಗಿದ್ದಾರೆ. ಅವರು ಅನೇಕ ಸ್ವರಜತಿ, ವರ್ಣ, ಕೀರ್ತನೆ, ತಿಲ್ಲಾನ, ದೇವರನಾಮ ಮತ್ತು ಜಾವಡಿಗಳನ್ನೂ ರಚಿಸಿದ್ದಾರೆ. ಇವುಗಳು ಒಟ್ಟು 53 ಕೃತಿಗಳಾಗುತ್ತವೆ. ಅವರ ಈ ಎಲ್ಲ ರಚನೆಗಳು ಒಂದೊಂದು ಹಿನ್ನೆಲೆ ಘಟನೆಗಳಿಂದ ರಚಿತವಾದದ್ದು ಒಂದು ವಿಶೇಷ. ಅವರ ರಚನೆಗಳು ಕೆಲವು ಕನ್ನಡದಲ್ಲೂ ಮತ್ತೆ ಕೆಲವು ತೆಲುಗಿನಲ್ಲೂ ಇವೆ. ರಾಗಾಲಾಪನೆ, ಸ್ವರಕಲ್ಪನೆಗಳನ್ನು ಮಾಡುವಾಗ ಮನರಂಜನೆಯಾಗುವಂತೆ ದಾಟುಸ್ವರ ಪ್ರಯೋಗಗಳು, ಅಲ್ಲದೆ ತಾವು ವೀಣೆಯಲ್ಲಿ ನುಡಿಸುತ್ತಿದ್ದ ವಿಶೇಷ ಸಂಚಾರಗಳು ಇವರ ರಚನೆಗಳಲ್ಲೂ ಗುರುತಿಸಬಹುದು. ಅಲ್ಲದೆ ಇವರ ರಚನೆಗಳು ಒಳ್ಳೆ ಬಿಕ್ಕಟ್ಟಿನಿಂದ ಕೂಡಿದ್ದು ತನ್ನದೇ ಆದ ವಿಶಿಷ್ಟ ಸ್ಥಾನ ಪಡೆದಿವೆ. ಶೇಷಣ್ಣನವರ ರಚನೆಗಳಲ್ಲಿ ತುಂಬ ಜನಪ್ರಿಯವಾದವುಗಳು ಇವು. ಸ್ವರಜತಿಗಳಲ್ಲಿ ಕರ್ನಾಟಕ ಕಾಪಿರಾಗದ್ದು, ವರ್ಣಗಳಲ್ಲಿ ಬೇಗಡೆ ರಾಗದ ಸಪ್ತತಾಳೇಶ್ವರಿ ವರ್ಣ, ತಿಲ್ಲಾನಗಳಲ್ಲಿ ಜಿಂಜೋಟ ರಾಗದ ತಿಲ್ಲಾನ ಬಹಳ ಪ್ರಸಿದ್ಧವಾದುದು. ಸರ್ಪ_ದರ್ಶನ. ಮದ್ರಾಸು ನಗರದ ಸಂಗೀತಾಭಿಮಾನಿಗಳು ಶೇಷಣ್ಣನವರನ್ನು ವರ್ಷಕ್ಕೆ ಐದಾರು ಸಲವಾದರೂ ಬರಮಾಡಿಕೊಂಡು ಕಚೇರಿಗಳನ್ನು ಏರ್ಪಡಿಸುತ್ತಿದ್ದರು. ಈ ರೀತಿಯ ವ್ಯವಸ್ಥೆಯಲ್ಲಿ ಮದ್ರಾಸಿನ ಪಾರ್ಥಸಾರಥಿ ಸಭಾ ಮತ್ತು ಮೈಲಾಪುರ್ ಸಭಾಗಳು ಪ್ರಸಿದ್ಧವಾದುವು. ಪಾರ್ಥಸಾರಥಿ ಸಭೆಯಲ್ಲಿ ಒಮ್ಮೆ ಶೇಷಣ್ಣನವರ ವೀಣಾವಾದನ ಏರ್ಪಾಡಾಯಿತು. ಕಚೇರಿಯ ದಿನ ಸಾವಿರಾರು ಜನ ಅಭಿಮಾನಿಗಳು ನೆರೆದಿದ್ದಾರೆ. ಶೇಷಣ್ಣನವರ ವಿನಿಕೆ ಆರಂಭವಾಯಿತು. ಸಾವಿರಾರು ಜನ ತುಂಬಿದ ಆ ಸಭೆಯ ತುದಿ ಮೊದಲವರೆಗೂ ವೀಣಾನಾದ ಪಸರಿಸಿತು. ಆಗ ಒಂದು ಆಶ್ಚರ್ಯಕರ ಭಯಂಕರ ಸಂಗತಿ ನಡೆಯಿತು. ಕಚೇರಿ ಶುರುವಾಗಿ ಅರ್ಧ ಗಂಟೆಯಾಗಿದೆ. ಇದ್ದಕ್ಕಿದ್ದಂತೆ ಒಂದು ಭಾರಿ ನಾಗರಹಾವು ಶೇಷಣ್ಣನವರು ನುಡಿಸುತ್ತಿದ್ದ ವೇದಿಕೆಯ ಮೇಲೆ ಕಾಣಿಸಿಕೊಂಡಿತು. ಸಾವಿರಾರು ಜನ ತುಂಬಿದ್ದ ಆ ಜನ ನಿಬಿಡ ಸಭೆಯಲ್ಲಿ ಆ ಹಾವು ಹೇಗೆ ಎಲ್ಲಿಂದ ಬಂದಿತೋ ಯಾರಿಗೂ ತಿಳಿಯದಾಯಿತು. ಅದು ಆರೇಳು ಮಾರಿಗಿಂತ ಹೆಚ್ಚು ನೀಳವಾದ ನಾಗರಹಾವು. ಶೇಷಣ್ಣನವರು ಕಣ್ಣು ಮುಚ್ಚಿ ಸಂಗೀತದಲ್ಲೇ ತನ್ಮಯರಾಗಿ ನುಡಿಸುತ್ತಿದ್ದಾರೆ. ಹಾವು ಮತ್ತು ಸಭೆಯ ಅರಿವು ಅವರಿಗೆ ಆಗ ಇರಲೇ ಇಲ್ಲ.
ಶೇಷಣ್ಣನವರ ಜೊತೆ ಮೃದಂಗ ನುಡಿಸುತ್ತಿದ್ದ ವಿದ್ವಾಂಸರು ಹಾವು ಕಂಡೊಡನೆ ವಾದ್ಯ ಬಿಟ್ಟು ಹೆದರಿ ಓಡಿದರು. ಜನಗಳಲ್ಲಿ ಗಾಬರಿ ಗಲಾಟೆ ಶುರುವಾಯಿತು. ಶೇಷಣ್ಣನವರ ಗತಿ ಮುಗಿಯಿತು ಎಂದೇ ಎಲ್ಲ ಭಾವಿಸಿ ದಿಗ್ಭ್ರಾಂತರಾದರು. ಆ ಸಭಿಕರ ಮಧ್ಯೆ ಒಬ್ಬ ಮಾಂತ್ರಿಕರು ಇದ್ದರು. ಅವರು ಎದ್ದು ನಿಂತು, ಇದು ಸಾಮಾನ್ಯವಾದ ಹಾವಲ್ಲ, ಅಣ್ಣನವರ ಅಂದರೆ ಶೇಷಣ್ಣನವರ ದೈವಿಕ ಸಂಗೀತ ಕೇಳಲು ಬಂದಿರುವ ದೇವದೂತ. ಅದರ ತಂಟೆಗೆ ಯಾರೂ ಹೋಗಬೇಡಿ, ಅದು ಯಾರಿಗೂ ಏನೂ ತೊಂದರೆ ಕೊಡುವುದಿಲ್ಲ, ಗಲಾಟೆ ಮಾಡದೆ ವೀಣೆ ಕೇಳಿ ಎಂದು ಗಾಬರಿಯಾಗಿದ್ದ ಸಭಿಕರಲ್ಲಿ ವಿನಂತಿಸಿದರು. ಗಲಾಟೆ ಕ್ರಮೇಣ ಕಡಿಮೆಯಾಗಿ ಜನ ಬೆರಗಾಗಿ ಮೌನದಿಂದ ಹಾವನ್ನು ನೋಡುತ್ತಾ ಸಂಗೀತ ಕೇಳುತ್ತಾ ಕುಳಿತರು. ಶೇಷಣ್ಣನವರಿಗೆ ಇದ್ಯಾವುದರ ಪರಿವೆಯೂ ಇರಲಿಲ್ಲ. ಅವರು ಕಣ್ಣು ಮುಚ್ಚಿ ವೀಣೆ ನುಡಿಸುತ್ತಲೇ ಇದ್ದರು. ಅಂದು ಹೆಚ್ಚಿನ ಮನೋಧರ್ಮದಿಂದ ತನ್ಮಯರಾಗಿ ಪರವಶತೆಯಿಂದ ನುಡಿಸುತ್ತಿದ್ದರು. ಹಾವು ವೇದಿಕೆಯ ಮೇಲೆ ಶೇಷಣ್ಣನವರ ಮುಂದುಗಡೆ ಸುರುಳು ಸುತ್ತಿಕೊಂಡು ತನ್ನ ಭಾರಿ ಹೆಡೆಯನ್ನಾಡಿಸುತ್ತಾ ನಾಲಗೆ ಚಿಮ್ಮುತ್ತಾ ಇತ್ತು. ಒಂದು ಗಂಟೆ ಹೀಗೆ ಕಳೆದಿದೆ. ಹಾವು ಇದ್ದಕ್ಕಿದ್ದಂತೆಯೇ ಅದೃಶ್ಯವಾಯಿತು. ಸಾವಿರಾರು ಜನ ತದೇಕ ದೃಷ್ಟಿಯಿಂದ ನೋಡುತ್ತಿರುವಂತೆಯೇ ಕಾಲಿಡಲು ಜಾಗವಿಲ್ಲದ ಆ ಸಭೆಯಲ್ಲಿ ಆ ಭಾರಿ ಹಾವು ಹೇಗೆ ಬಂತೋ ಹಾಗೆ ಮಾಯವಾಯಿತು. ಶೇಷಣ್ಣನವರ ವೀಣಾವಾದನ ಅಂದು ಹಾವು ಹೋದ ಮೇಲೂ 3-4 ಗಂಟೆಗಳ ಕಾಲ ನಡೆಯಿತು. ಅವರ ಅಂದಿನ ಅಪ್ರತಿಮ ಮನೋಧರ್ಮ ಇಂಪಿನ ಸಂಗೀತ ಸಭಿಕರನ್ನು ಆನಂದಪರವಶರಾಗಿಸಿತು. ಶಿಶುರ್ವೇತ್ತಿ ಪಶುರ್ವೇತ್ತಿ ವೇತ್ತಿ ಗಾನಂ ರಸಂ ಫಣಿಹಿ ಎಂಬ ಉಕ್ತಿ ಪ್ರಸಿದ್ಧವಾದುದು. ಅದರರ್ಥ ಸಂಗೀತ ಕೇವಲ ವಯಸ್ಕರಾದ ಮನುಷ್ಯರ ಸ್ವತ್ತಲ್ಲ. ಸಂಗೀತದ ಮಾಧುರ್ಯ ಮಕ್ಕಳು, ದನಕರುಗಳು, ಸರ್ಪಗಳನ್ನೂ ಕೂಡ ಆಕರ್ಷಿಸಿ ಪರವಶರಾಗಿಸುತ್ತದೆ. ಸಂಗೀತ ಅಷ್ಟು ಪರಿಣಾಮಕಾರಿಯಾದದ್ದು, ಆನಂದದಾಯಕವಾದದ್ದು. ಈ ಮಾತು ಶೇಷಣ್ಣನವರಿಗೆ ಅಕ್ಷರಶಃ ಒಪ್ಪುತ್ತಿತ್ತು. ಸರ್ಪ ಬಂದ ಮೇಲಿನ ಕಚೇರಿಗೆ ಸಂಬಂಧಿಸಿದಂತೆ ಇನ್ನೊಂದು ಸ್ವಾರಸ್ಯಕರ ಸಂಗತಿ ನಡೆಯಿತು. ಮದ್ರಾಸಿನಲ್ಲಿ ಶ್ರೀನಿವಾಸಯ್ಯಂಗಾರ್ ಎಂಬ ಧನಿಕ, ಆದರೆ ಕಡು ಜಿಪುಣರಿದ್ದರು. ಇವರು ತಮ್ಮ ಲೋಭತ್ವದಿಂದ ಶೈಲಾಕ್ ಎಂದು ಪ್ರಸಿದ್ಧರಾಗಿ ಜನರಲ್ಲಿ ಶೈಲಾಕ್ ಶ್ರೀನಿವಾಸಯ್ಯಂಗಾರ್ ಎಂದೇ ಗುರುತಿಸಲ್ಪಡುತ್ತಿದ್ದರು.
ಇವರಿಗೆ ಸಂಗೀತದಲ್ಲಿ ತುಂಬ ಅಭಿಮಾನ ಮಾತ್ರವಲ್ಲ, ಒಳ್ಳೆ ತಿಳುವಳಿಕೆಯೂ ಇತ್ತು. ಶ್ರೀನಿವಾಸಯ್ಯಂಗಾರ್ಯರಿಗೆ ಶೇಷಣ್ಣನವರ ವೀಣೆ ಬಹಳ ಪ್ರಿಯವಾದುದು. ಮದ್ರಾಸಿನಲ್ಲಿ ಎಲ್ಲೇ ಶೇಷಣ್ಣನವರ ಕಚೇರಿಯಾಗಲಿ ಶ್ರೀನಿವಾಸಯ್ಯಂಗಾರ್ರವರು ಹಾಜರಾಗುತ್ತಿದ್ದರು. ಅಲ್ಲದೆ ಶೇಷಣ್ಣನವರು ಮದ್ರಾಸಿನಲ್ಲಿ ಬಿಡಾರ ಮಾಡಿರುವವರೆಗೂ ಶೈಲಾಕ್ರವರು ಅವರ ಜೊತೆಯಲ್ಲೇ ಇರುತ್ತಿದ್ದರು. ಆ ಕಡು ಜಿಪುಣರಿಗೆ ಶೇಷಣ್ಣನವರೆಂದರೆ ಅಷ್ಟು ಗೌರವ, ವಿಶ್ವಾಸ. ಹಾವು ಪ್ರತ್ಯಕ್ಷವಾದ ಈ ಕಚೇರಿಗೂ ಶ್ರೀನಿವಾಸಯ್ಯಂಗಾರ್ಯರು ಸಹಜವಾಗಿ ಬಂದಿದ್ದರು. ಅಂದಿನ ಕಚೇರಿ ಅಯ್ಯಂಗಾರ್ರವರ ಮೇಲೆ ವಿಚಿತ್ರ ಪರಿಣಾಮ ಉಂಟು ಮಾಡಿತು. ಅಂದು ಶೇಷಣ್ಣನವರಲ್ಲಿ ಕಂಡ ಅಪೂರ್ವ ಮನೋಧರ್ಮ, ನಾಗರಾಜನನ್ನು ಪ್ರತ್ಯಕ್ಷ ಮಾಡಿಸಿದ ದಿವ್ಯ ಸಂಗೀತ, ಅನುಪಮ ನಾದಾನುಸಂಧಾನ ಶೈಲಾಕ್ರವರಿಗೆ ಮರೆಯಲಾಗದ ಅನುಭವ ತಂದು ಅತ್ಯಂತ ಪ್ರಭಾವ ಬೀರಿತು. ಆ ಕಚೇರಿಯ ಮಾರನೇ ದಿನ ಬಿಡಾರಕ್ಕೆ ಬಂದು ಶೇಷಣ್ಣನವರನ್ನು ಶ್ರೀನಿವಾಸಯ್ಯಂಗಾರ್ ಕಂಡರು. ಪಚ್ಚಮಣಿಯ ನಾಲಿಗೆಯುಳ್ಳ ಬೆಳ್ಳಿ ನಾಗರಹಾವನ್ನು ಮಾಡಿಸಿಕೊಂಡು ಬಂದು ಶೇಷಣ್ಣನವರ ಅಪೂರ್ವ ವೀಣೆಗೆ ಅದನ್ನು ಜೋಡಿಸಿ ಶೇಷಣ್ಣನವರಿಗೆ ಕಲಾಪತ್ತಿನ ಮಗುಟವನ್ನು ಹೊದಿಸಿದರು. ಶೇಷಣ್ಣನವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಅಣ್ಣ, ನಿಮ್ಮ ವೀಣಾವಾದನ ಎಂದರೆ ದೇವಲೋಕದ ಸಂಗೀತ, ಅದನ್ನು ಕೇಳಿದವರೇ ಧನ್ಯರು, ಇದನ್ನು ಸ್ವೀಕರಿಸಬೇಕು ಎಂದು ಕೇಳಿಕೊಂಡರು. ಹೀಗೆ ಶೇಷಣ್ಣನವರ ವೀಣಾವಾದನದ ಪ್ರಭಾವ ಪರಿಣಾಮ ವರ್ಣಿಸಲಸದಳವಾದದ್ದು. ಅವರ ವಿನಿಕೆ ಕಡು ಜಿಪುಣನನ್ನೂ ಉದಾರಿಯಾಗಿಸಿತು. ಸಂಗೀತದ ಜ್ಞಾನ ಲವಲೇಶವೂ ಇಲ್ಲದವರಲ್ಲೂ ಆನಂದ ಉಂಟು ಮಾಡುತ್ತಿತ್ತು. ಗರ್ವಿಗಳ ಗರ್ವ ಮುರಿದು ತಲೆಬಾಗಿಸುತ್ತಿತ್ತು. ನಮಸ್ತೆ, ಧನ್ಯವಾದಗಳು.
ನಮಸ್ತೆ, ಧನ್ಯವಾದಗಳು.